ಆ, ನಮಸ್ತೆ ವೀಕ್ಷಕರೇ, ಇವತ್ತು ನಾನು ಕುತ್ಲೂರು ಭಾಗದ ನಿತ್ಯಾನಂದ ಪೂಜಾರಿ ಅವರ ತೋಟದಲ್ಲಿದ್ದೀನಿ. ಇದಕ್ಕೆ ಒಂದು ಐದು ತಿಂಗಳ ಹಿಂದೆ ನಮ್ಮ ಸಾವಯವ ಗೊಬ್ಬರವನ್ನು ಕೊಟ್ಟಿದ್ವಿ. ಆ, ಅದರ ರಿಸಲ್ಟ್ ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಗರಿಗಳೆಲ್ಲ ತುಂಬ ಚೆನ್ನಾಗಿ ಬಂದಿರುವಂಥದ್ದು, ಹೊಸ ಗರಿಗಳು ಹಸಿರಾಗಿ ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಎಲೆ ಚುಕ್ಕಿ ಮತ್ತು ಸುಳಿ ರೋಗಗಳು ಕೂಡ ಇತ್ತು. ಆ, ನಾನು ಆ ಗಿಡಗಳನ್ನ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಆ, ಕಾರಣಾಂತರದಿಂದ ನಿತ್ಯಾನಂದ ಪೂಜಾರಿ ಅವರಿಲ್ಲ, ಅವರ ಶ್ರೀಮತಿ ಅವರಿದ್ದಾರೆ, ಆ, ಯಶೋಧ ಮೇಡಮ್ ಅಂತ. ಅವರ ಅವ್ರ ಜೊತೆ ಮಾತಾಡ್ಸೋಣ, ಅವರಿಗೆ ಯಾವ ರೀತಿ ಈ ಗಿಡಗಳು ಕಾಣಿಸಿದೆ ಅಂತ ಹೇಳಿ ಹೇಳಿ ಅವ್ರ ಹತ್ರನೇ ಮಾತಾಡ್ಸೋಣ. ಆ, ನಮಸ್ತೆ ಮೇಡಮ್.
ನಮಸ್ತೆ.
ಮೇಡಮ್, ಯಾವ ರೀತಿ ಅನಿಸ್ತಾ ಇದೆ ಇವಾಗ ಗಿಡಗಳನ್ನ ನೋಡಬೇಕಾದ್ರೆ?
ಈ ಫಸ್ಟಿಗೆ ಮದ್ದು ಹಾಕಿದ ಮೇಲೆ ಸ್ವಲ್ಪ ಗ್ರೀನ್ ಆಗಿ ಬರ್ತಾ ಉಂಟು, ಮತ್ತು ಚೇಂಜಸ್ ಉಂಟು.
ಹಾಂ, ಹಸಿರಾಗಿ ಬರ್ತಾ ಉಂಟು, ಗರಿಗಳಲ್ಲಿ ಚೇಂಜಸ್ ಕಾಣುತ್ತೆ.
ಹಸಿರಾಗಿ ಬರ್ತಾ ಕೆಳಗೆ ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಅಗಳವಾಗಿ ಬಂದಿದೆ ಸ್ವಲ್ಪ.
ಓಕೆ, ಮೊದಲಿದ್ದ ಗರಿಗಳಿಗಿಂತಲೂ ಇವಾಗ ಚೇಂಜಸ್ ಬಂದಿದೆ ಅಂತ ಹೇಳಿ.
ಸ್ವಲ್ಪ ಜಾಸ್ತಿ ಉಂಟು, ಚೇಂಜಸ್ ಬಂದಿದೆ.
ಅದೇ ಇನ್ನು ಫಸಲಲ್ಲಿ ನೋಡಬೇಕಾದ್ರೆ ನಾವು ಈ ವರ್ಷ ಹಾಕಿರೋದ್ರಿಂದ
ಇನ್ನು ಫಸಲಲ್ಲಿ ಈ ವರ್ಷ ಹಾಕಿ ಹಾಕಿದ್ದು ಅಲ್ವಾ, ಇನ್ನು ಬರುವ ವರ್ಷ ನೋಡಬೇಕಷ್ಟೆ.
ಹ್ಞೂ ಓಕೆ, ಫಸಲಲ್ಲಿ
ಒಂದು ಆರು ತಿಂಗಳ ಫಸಲಲ್ಲಿ ಆರು ತಿಂಗಳ ನಂತರ ಸ್ವಲ್ಪ ನೋಡಿ ಮತ್ತೆ ಅದರ ಬಗ್ಗೆ ರಿಸಲ್ಟ್ ಹೇಳ್ಬೇಕಷ್ಟೆ.
ಓಕೆ, ಈ ಸಲ ಬಂದಿರುವಂಥ ಹಿಂಗಾರಗಳು ಆ, ಹೇಗಿದೆ ಹೋದ ವರ್ಷಕ್ಕಿಂತ ಹೇಗಿದೆ?
ಅದು ಅಷ್ಟು ಗೊತ್ತಾಗೋದಿಲ್ಲ ನಮಗೆ, ಅಂದರೆ ಹಸ್ಬೆಂಡ್ ಎಲ್ಲ ಮಾಡುದು ಹಾಗೆ.
ಓಕೆ ಓಕೆ, ಸರಿ ಆ, ಸರಿ ಮೇಡಮ್.
ಹ್ಞೂ,
ಓಕೆ, ನನ್ನ ಪ್ರಕಾರ ಬಂದಿರುವ ಹಿಂಗಾರಗಳು ಚೆನ್ನಾಗಿ ಕಾಯಿ ಕಟ್ಟಿಕೊಂಡಿದೆ ಅಂತ ಹೇಳಿ ಕಾಣಿಸ್ತಾ ಇದೆ ನನಗೆ, ಅಲ್ವಾ?
ಚೆನ್ನಾಗಿ ಹಾಂ ಹಾಂ ಚಂದ ಬಂದಿದೆ. ಹಾಂ, ಸ್ವಲ್ಪ ಗ್ರೀನ್ ಆಗಿ, ಎಳೆ ಎಲ್ಲ ಗ್ರೀನ್ ಆಗಿ ಚಂದ ಬಂದಿದೆ.
ಓಕೆ ಓಕೆ ಓಕೆ, ಧನ್ಯವಾದಗಳು ಮೇಡಮ್, thanks. ರೈತರೇ, ಆ, ಇವರ ಹಸ್ಬೆಂಡ್ ಜಾಸ್ತಿಯಾಗಿ ಅವರ ಪತ್ನಿ ಪತಿಯೇ ಇದನ್ನು ನೋಡ್ತಾ ಇರೋದ್ರಿಂದ ಅವರಿಗೆ ಅಷ್ಟೊಂದು ಅನುಭವ ಇಲ್ಲ ತೋಟದ ಬಗ್ಗೆ. ಬಟ್ ನನ್ನ ಪ್ರಕಾರ ಬಂದಿರುವಂತಹ ಕಾಯಿಗಳು ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡ್ಬೋದು, ಆ, ಕಾಯಿಗಳು ತುಂಬ ಚೆನ್ನಾಗಿ ಕಟ್ಟಿಕೊಂಡಿದೆ. ಅದು ಕಂಪ್ಲೀಟಾಗಿ ಚೆನ್ನಾಗಿ ಕಟ್ಕೊಂಡಿರೋವಂಥದ್ದು. ಆ, ಬಂದಿರುವಂಥ ಹಿಂಗಾರಗಳು ಕೂಡ ತುಂಬ ಚೆನ್ನಾಗಿ ಕಾಯಿ ಕಟ್ತಾ ಇದ್ದಾವೆ. ಅದೇ ರೀತಿ ಹೊಸ ಗರಿಗಳು ಇಲ್ಲೊಂದು ನೋಡ್ಬೋದು, ಇದು ಕಂಪ್ಲೀಟಾಗಿ ಹೋಗಿತ್ತು. ಆ, ಇದು ಇವಾಗ ಏನಂತ ಹೇಳಿದರೆ ಓಪನ್ ಆಗಿ ಹೊಸ ಗರಿ ಬಂದಿರುವಂಥದ್ದು. ಇದರಲ್ಲಿ ಇದು ಕಂಪ್ಲೀಟ್ ಕಡ್ದಿದ್ವಿ ನಾವು, ಅದರಲ್ಲಿ ಒಳಗಡೆ ಹುಳಗಳೆಲ್ಲ ಇದ್ದಂಥದ್ದು. ಅದು ಇವಾಗ ಹೊಸ ಗರಿ ಓಪನ್ ಆಗಿ ಬಂದಿದೆ. ಇದಕ್ಕೆ ಗಿಡಕ್ಕೆ ನಾವು ಇದು ಕೊಟ್ಟಿದ್ವಿ. ಆಮೇಲೆ ಇಲ್ಲೊಂದು ಗಿಡ ಇದೆ, ಇದು ಕೂಡ ಕಂಪ್ಲೀಟಾಗಿ ಹೋಗಿರುವಂಥ ಗಿಡ. ಬಟ್ ಇವಾಗ ಏನಂತ ಹೇಳಿದರೆ ಹೊಸ ಗರಿ ಬಂದು ಅದರಲ್ಲಿ ಬದಲಾವಣೆಯನ್ನು ಕಾಣ್ತಾ ಇದ್ವಿ ನಾವು. ಆ, ಈ ಗಿಡನ ನಾನು ಲಾಸ್ಟ್ ಟೈಮ್ ಕೂಡ ತೋರಿಸಿದ್ದೆ, ಇದು ಬರುತ್ತಾ ಇಲ್ವಾ ಅಂತ ನೋಡುವ ಅಂತ ಹೇಳಿ ನಾನು ತೋರಿಸಿದ್ದೆ ನನ್ನ ಲಾಸ್ಟ್ ವೀಡಿಯೋದಲ್ಲಿ. ಅದನ್ನು ಕೂಡ ನೋಡ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಅದರದ್ದು ಲಿಂಕನ್ನು ಕೂಡ ಹಾಕ್ತೀನಿ ನಾನು, ಅದನ್ನು ನೋಡ್ಬೋದು ನೀವು. ಆ ಗಿಡಗಳಿಗೂ ಈ ಗಿಡಗಳಿಗೂ ಯಾವ ರೀತಿಯ ವ್ಯತ್ಯಾಸ ಇದೆ ಅಂತ ಹೇಳಿ ಕೂಡ ನೋಡ್ಬೋದು. ಆ, ಇಲ್ಲಿ ನೋಡ್ಬೋದು, ಈ ಎಳೆ ಚುಕ್ಕಿ ಹಳೆದು ಅಟಕ್ ಆಗಿರುವಂಥದ್ದು ಮತ್ತು ಹೊಸ ಗರಿಗಳು ಯಾವ ರೀತಿ ಬಂದಿದ್ದಾವೆ ಅಂತ ನೋಡ್ಬೋದು, ಕಾಣ್ಬೋದು. ಆ, ಮತ್ತು ಇಲ್ಲಿ ಗಿಡಗಳನ್ನು ನೋಡ್ಬೋದು. ಇದು ಈ ಹೊಸ ಎಳೆಗಳು ಬಂದಿರುವಂಥದ್ದು ಎಷ್ಟು ಉದ್ದ ಅಗಲ ಬರ್ತಾ ಇದೆ ಅಂತ ಹೇಳಿ. ಮೊದಲಿದ್ದಂಥದ್ದು ಒಂದು ಮೂರು ಫೀಟ್, ಮೂರುವರೆ ಫೀಟ್, ಇವಾಗ ಬರ್ತಾ ಇರುವಂಥದ್ದು ಐದು, ನಾಲ್ಕರಿಂದ ಐದು ಫೀಟ್ ತನಕ ಉದ್ದ ಅಗಲ ಬರ್ತಾ ಇದ್ದಾವೆ. ಮತ್ತು ಗರಿಗಳು ಕೂಡ ತುಂಬ ಹಸಿರಾಗಿ ಬರ್ತಾ ಇದ್ದಾವೆ. ಸಣ್ಣ ಗಿಡಗಳಿಂದ ಹಿಡಿದು ದೊಡ್ಡ ಗಿಡಗಳಲ್ಲೂ ಕೂಡ ಹಸಿರಾಗಿ ಉದ್ದ ಅಗಲ ಬರ್ತಾ ಇದ್ದಾವೆ. ಇಲ್ಲಿ ಕೂಡ ಕಾಣ್ಬೋದು. ಈ ಮೊದಲಿದ್ದಂಥದ್ದು ತುಂಬಾ ಸಪುರ ಬಿದ್ದಿರುವಂಥ ಒಂದು ವ್ಯವಸ್ಥೆಯಲ್ಲಿ ಇದ್ದಂಥ ಗರಿ ಇವಾಗ ನೋಡಬೇಕಾದ್ರೆ ಇದು ಉದ್ದ ಅಗಲ ಬಂದಿದೆ. ಇದರಲ್ಲಿ ತುಂಬ ಬದಲಾವಣೆ ಕಾಣುವುದು ಫಸ್ಟ್ ಮೊದಲ ಹಂತದಲ್ಲಿ ನಾಲ್ಕರಿಂದ ಐದು ತಿಂಗಳು ಆರು ತಿಂಗಳಲ್ಲಿ ಮೊದಲ ಹಂತದಲ್ಲಿ ಕಾಣುವುದೇನಂತ ಹೇಳಿದರೆ ನಾವು ಗರಿಯಲ್ಲಿ ವ್ಯತ್ಯಾಸಗಳನ್ನು ಕಾಣೋಕ್ಕೆ ಸಿಗುತ್ತೆ. ಈ ಗರಿಗಳಲ್ಲಿ ವ್ಯತ್ಯಾಸ ಕಂಡು ನೆಕ್ಸ್ಟ್ ನಮಗೆ ಅದರಿಂದ ಮತ್ತೆ ವಾಪಸ್ ಒಂದು ಅದರ ಫಸಲಲ್ಲಿ ಕೂಡ ಕಾಣಲಿಕ್ಕೆ ಸಿಗುತ್ತೆ ಅಂತ ಇಲ್ಲಿ ನೋಡ್ಬೋದು. ಇದು ಕೂಡ ಕಂಪ್ಲೀಟಾಗಿ ಹೋಗಿರುವಂಥ ಗಿಡ ಆ್ಯಕ್ಚುಲಿ. ಇದು ಕೂಡ ಇವಾಗ ಗರಿ ಹೊಸದಾಗಿ ಬಂದು ಮೀಡಿಯಮ್ ಪದರದಲ್ಲಿ ಗರಿ ಬಂದು ಇವಾಗ ಹೊಸದಾಗಿ ಗರಿಗಳನ್ನು ಇದು ಮಾಡ್ತಾ ಇದೆ. ಮತ್ತು ಕಾಯಿ ಕೂಡ ಕಟ್ಕೊಂಡು ಬರ್ತಾ ಇದ್ದಾವೆ. ಮತ್ತು ಹಿಂಗಾರಗಳು ಕೂಡ ಸ್ವಲ್ಪ ಬದಲಾವಣೆಗಳನ್ನು ಕಾಣ್ತಾ ಇದೆ. ಆ್ಯಕ್ಚುಲಿ ಇವರು ಈ ಗಿಡವನ್ನು ನೆಟ್ಟು ಒಂದು ಏಳು ವರ್ಷ ಆಗ್ತಾ ಬಂತು. ಎರಡು ಸಾವಿರದ ಹದಿನೆಂಟರಲ್ಲಿ ಈ ಗಿಡಗಳನ್ನು ನೆಟ್ಟಿದ್ದಾರೆ ಅಂತೇಳಿ ಹೇಳಿದರು. ಇವಾಗ ನೋಡ್ಬೋದು, ಇದು ಕಾಯಿ ಕಟ್ಟಿರುವಂಥದ್ದು ತುಂಬ ಚೆನ್ನಾಗಿ ಕಾಯಿ ಕಟ್ಟಿದೆ. ನೆಕ್ಸ್ಟ್ ವರ್ಷಕ್ಕೆ ನಾವು ಫಸಲನ್ನು ಕೂಡ ತುಂಬ ಚೆನ್ನಾಗಿ ಇದರಲ್ಲಿ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಯಾರಿಗಾದರೂ ಸುಳಿ ರೋಗ ಮತ್ತು ಎಳೆಚುಕ್ಕಿ ರೋಗದ ಸಮಸ್ಯೆ ಇದ್ದಲ್ಲಿ ಅಥವಾ ಫಸಲಿಗೆ ಯಾವುದಾದ್ರೂ ಸಮಸ್ಯೆ ಇದ್ದು ಕಾಯಿ ಉದುರುವುದು, ಹರಳುದ್ರ ಸಮಸ್ಯೆ ಇದ್ದರೆ ನನ್ನನ್ನು ಕರೆ ಮೂಲಕ ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ಇಲ್ಲಿ ನೋಡ್ಬೋದು ನೀವು ಹಿಂಗಾರ ಯಾವ ರೀತಿ ಹೊಸ ಹಿಂಗಾರ ಬಂದಿರುವಂಥದ್ದು ಯಾವ ರೀತಿ ಕಟ್ಕೊಂಡಿದೆ ಅಂತ ನೋಡ್ಬೋದು ನೀವು. ತುಂಬ ಚೆನ್ನಾಗಿ ಬಂದಿರುವಂಥದ್ದು ಹೊಸ ಹಿಂಗಾರ. ಅದರ ಒಳಗಡೆ ನೆಕ್ಸ್ಟ್ ಅದು ಓಪನ್ ಆದಮೇಲೆ ತುಂಬ ಚೆನ್ನಾಗಿ ಬರುತ್ತೆ ಅದು. ಅದನ್ನು ಕೂಡ ನೀವು ಅಬ್ಸರ್ವೇಷನ್ ಮಾಡ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು ರೈತ ಬಾಂಧವರೇ.